ನೀವಿಲ್ಲಿ ನೋಡ್ತಾ ಇರುವಂತದ್ದು ನಮ್ಮ ಊರಿನ ಅತಿ ದೊಡ್ಡ ಕೃಷಿ ಹೊಂಡ. ಸಾಧಾರಣವಾಗಿ 2.75ರಿಂದ 3 ಕೋಟಿ ಲೀಟರ್ ನೀರಿನ ಸಾಮರ್ಥ್ಯದ ಮಳೆ ನೀರು ಆಶ್ರಿತ ಕೃಷಿ ಹೊಂಡ ಇದು. ಇದನ್ನು HDP Jio membrane ಶೀಟಿನಿಂದ ತಯಾರು ಮಾಡಿದ್ದಾರೆ. ಮುಖ್ಯವಾಗಿ ಮಳೆ ನೀರು ಆಶ್ರಿತ, ಆದರೂ ಬೋರ್ವೆಲ್ನಿಂದ ನೀರು ಇದಕ್ಕೆ ಬರುವ ಹಾಗೆ ಮಾಡಿದ್ದಾರೆ. ನಮಸ್ತೆ, ನಾನಿವತ್ತು ಪುತ್ತೂರು ತಾಲೂಕಿನ ಶೇಖಮಲೆಯ ಬಳಿ ಶ್ರೀ ಶ್ಯಾಮಸುಂದರ ಅಡ್ಯಂತಾಯ ಹಾಗೂ ಕುಟುಂಬದವರ ಕೃಷಿ ಭೂಮಿಗೆ ಬಂದಿದ್ದೇನೆ. ಅವರು ತಮ್ಮ ಜಮೀನಿನ, ತಮ್ಮ ಕೃಷಿ ಭೂಮಿಗೆ ನೀರುಣಿಸಲು ಸಾಧ್ಯವಾಗುವ ಹಾಗೆ ಒಂದು ದೊಡ್ಡ ಕೃಷಿ ಹೊಂಡವನ್ನು ಮಾಡಿದ್ದಾರೆ. ಇದು ಸಂಪೂರ್ಣವಾಗಿ ಮಳೆ ನೀರಿನಿಂದ ತುಂಬುತ್ತದೆ. ಇದರ ಅಳತೆ ಬಗ್ಗೆ ಹೇಳುದಿದ್ರೆ ಉದ್ದಾಗಲ 58 ಮೀಟರ್ 58 ಮೀಟರ್, ಚೌಕಾಕಾರವಾಗಿದೆ. 190 ಅಡಿ 190 ಅಡಿ, ಆಳ ವರ್ಟಿಕಲ್ ಆಗಿ 40 ಅಡಿ, ಈ ರೀತಿ ಸ್ಲೋಪ್ ಆಗಿ 57 ಅಡಿಯಷ್ಟು ಆಳ ಇದೆ. ಈ ಕೃಷಿ ಹೊಂಡದಿಂದ ಈಗ ಸಂಪೂರ್ಣವಾಗಿ ನೀರಾವರಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅಂದಾಜು 10 ಎಕರೆಯಷ್ಟು ಹಳೆ ತೋಟ ಇದೆ. ಈಗ ಹೊಸದಾಗಿ ಡ್ರ್ಯಾಗನ್ ಫ್ರೂಟ್, ಅಡಿಕೆ ತೋಟ, ಅಡಿಕೆ ಗಿಡಗಳು ಮಾಡಿದ್ದಾರೆ, ಮ್ಯಾಂಗೋಸ್ಟೀನ್ ಗಿಡಗಳಿದೆ, ಕಾಳುಮೆಣಸಿನ ಗಿಡಗಳನ್ನು ಕಾಂಕ್ರೀಟ್ ಕಂಬದಲ್ಲಿ ನೆಟ್ಟಿದ್ದಾರೆ, ತೆಂಗಿನ ಗಿಡಗಳಿದೆ. ಈ ರೀತಿಯ ಬೇರೆ ಬೇರೆ ಮಿಶ್ರ ಬೆಳೆಗಳನ್ನು ಮಾಡಿದ್ದಾರೆ. ಅದೆಲ್ಲದಕ್ಕೂ ಇದರಿಂದಲೇ ನೀರಾವರಿ ಆಗ್ತಾ ಇದೆ. ಆ ಜಾಗದಲ್ಲಿ ಒಂದು ಡ್ರ್ಯಾಗನ್ ಫ್ರೂಟ್ ತೋಟ ಇದೆ, 1100ರಷ್ಟು ಡ್ರ್ಯಾಗನ್ ಫ್ರೂಟ್ ಪೋಲ್ ಇದೆ. ಇಲ್ಲಿಂದ ಆ ತೋಟಕ್ಕೆ ಒಂದು ಟ್ಯಾಂಕ್ ಇದೆ, ಅಲ್ಲಿ ಒಂದು ಕಾಂಕ್ರೀಟ್ ಟ್ಯಾಂಕ್. ಇಲ್ಲಿಂದ ಅಲ್ಲಿಗೆ ಪಂಪ್ ಆಗ್ತದೆ, ಅದರಲ್ಲಿ ತುಂಬಿ ನಂತರ ಅಲ್ಲಿ ಗ್ರಾವಿಟಿ ಇರಿಗೇಷನ್ ಆಗ್ತದೆ. ಈ ಜಾಗದ ಎಲ್ಲ ತೋಟಗಳಿಗೂ ಇಲ್ಲಿಂದ ಮೋಟರ್ ಆಗಿ ಇರಿಗೇಷನ್ ಆಗ್ತಾ ಇದೆ. ಈ ಕೃಷಿ ಹೊಂಡ ಜಾಗದ ತುತ್ತ ತುದಿಯಲ್ಲಿದೆ, ಆದ್ರೂ ಸಾಕಷ್ಟು ಸೇಫ್ಟಿ ಇದೆ. ಇಲ್ಲಿ ಕೂಡ ಮಣ್ಣು ತುಂಬಿಸ್ಲಿಲ್ಲ, ಗುಂಡಿ ಮಾಡಿಯೇ ಮಾಡಿರುವಂತದ್ದು. ನಂತರ ಸುತ್ತ ಕೂಡ ಬೇಲಿ ಹಾಕಿದ್ದಾರೆ ನೋಡಿ, ಐಬೆಕ್ಸ್ ಕರೆಂಟಿನ ಬೇಲಿ ಇದೆ. ಇದು ಸೋಲಾರ್ ಮುಖಾಂತರವಾಗಿ ಕೆಲಸ ಮಾಡುವಂತದ್ದು. ಮತ್ತೆ ಸೇಫ್ಟಿಗೆ ನೋಡಿ, ಕೆಳಗಿನಿಂದ ಯಾವುದೇ ಪ್ರಾಣಿಗಳು ಏನು ಹೋಗದಾಗೆ ಒಂದು HDP ಸ್ವಲ್ಪ ಎತ್ತರಕ್ಕೆ ಶೀಟ್ ಕೊಟ್ಟಿದ್ದಾರೆ. ಸಣ್ಣ ಸಣ್ಣ ಇದು ಏಡಿಗಳು, ಆಮೆಗಳು ಎಲ್ಲ ಹೋಗಿ ಡ್ಯಾಮೇಜ್ ಮಾಡೋದನ್ನು ತಪ್ಪಿಸ್ಲಿಕ್ಕೋಸ್ಕರ ಈ ರೀತಿಯ ಫೆನ್ಸಿಂಗ್ ಇದ್ರೆ ಯಾರೂ ಕೂಡ ತೊಂದರೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತಲ್ಲದೆ ಈಗ ಹಂದಿಗಳು ಅಂತ ಕಾಟಿ ಅಂತ ಪ್ರಾಣಿಗಳು ಬಂದು ತೊಂದರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾಯಿಗಳು ಬರ್ತದೆ ಕೆಲವು ಜಾಗದಲ್ಲಿ, ಬಿದ್ರೆ ಮತ್ತೆ ಮೇಲೆ ಬರ್ಲಿಕ್ಕೂ ಕಷ್ಟ ಆಗ್ತದೆ, ಯಾಕಂತ ಹೇಳಿದ್ರೆ ಅಷ್ಟು ಆಳ ಇರ್ತದೆ. ಹಾಗಾಗಿ ಸಾಕಷ್ಟು ನಾವು ಸೇಫ್ಟಿ ಇಡ್ಲೇಬೇಕಾಗ್ತದೆ. ಈ ರೀತಿ ಮಾಡೋದ್ರಿಂದಾಗಿ ಏಡಿ, ಆಮೆ ಮುಂತಾದ ಪ್ರಾಣಿಗಳು ಕೂಡ ಒಳಗೆ ಹೋಗುದಿಲ್ಲ. ಮುಳ್ಳು ಹಂದಿ ಕೆಲವು ಜಾಗದಲ್ಲಿ ಅಂತ ತೊಂದರೆಗಳು ಕೂಡ ಆಗ್ತಾ ಇದೆ. ಹಾಗಾಗಿ ಈ ರೀತಿ ಸೇಫ್ಟಿ ನೀವು ಇಷ್ಟು ದೊಡ್ಡ ಟ್ಯಾಂಕ್ ಮಾಡುವಾಗ ಮಾಡ್ಲೇಬೇಕಾಗ್ತದೆ. ನೀರಿನ ಸಮಸ್ಯೆ ಇರುವಲ್ಲಿ ಈ ರೀತಿಯ ಕೃಷಿ ಹೊಂಡ ಮಾಡೋದ್ರಿಂದಾಗಿ ಕೃಷಿಕರಿಗೆ ಒಳ್ಳೇದಾಗ್ಲಿಕ್ಕಿದೆ. ಯಾಕಂತ ಹೇಳಿದ್ರೆ ಮಳೆ ನೀರೇ ತುಂಬಿದ್ರೆ ನಮ್ಗೆ ನೀರಿನ ಸಮಸ್ಯೆ ಬರುವುದಿಲ್ಲ. ಇದರಲ್ಲಿ ಕೂಡ ಇವಾಪರೇಷನ್ ರೇಟ್ ಇದೆ, ಸಾಧಾರಣವಾಗಿ 10ರಿಂದ 15%ನಷ್ಟು ನೀರು ಆವಿಯಾಗಿ ಹೋಗ್ತದೆ. ಬಿಸಿಲು ಗಾಳಿಯ ಮೇಲೆ ಡಿಪೆಂಡ್ ಆಗಿರ್ತದೆ. ಒಂದೊಂದು ಜಾಗದಲ್ಲಿ ಒಂದೊಂದು ರೀತಿ ಇರ್ಬೋದು. ಆದ್ರೂ ಕೂಡ ನಮ್ಮ ಜಾಗಕ್ಕೆ ಎಷ್ಟು ಅಗತ್ಯ ಇದೆ ಅಂತ ಹೇಳಿ ನೋಡಿಕೊಂಡು ನೀವು ಕೃಷಿ ಹೊಂಡವನ್ನು ಮಾಡಬೇಕಾಗ್ತದೆ. ಮಳೆ ನೀರು, ನಿಮ್ಮಲ್ಲಿ ಮಳೆಯ ಪ್ರಮಾಣ ಎಷ್ಟಿದೆ, ಇವಾಪರೇಷನ್ ರೇಟ್ ಎಷ್ಟಿದೆ, ಆವಿಯಾಗುವ ಪ್ರಮಾಣ ಎಷ್ಟಿದೆ ಅಂತ ಹೇಳಿ ನೋಡಿಕೊಂಡು ನೀವು ಟ್ಯಾಂಕ್ ಮಾಡಬೇಕಾಗ್ತದೆ. ಮತ್ತೆ ಸೇಫ್ಟಿ ತುಂಬಾ ಮುಖ್ಯವಾದದ್ದು. ಇಷ್ಟು ದೊಡ್ಡ ಟ್ಯಾಂಕಿ ಮಾಡುವಾಗ ನಾವು ಆದಷ್ಟು ಜಾಗ್ರತೆ ಇರಲೇಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಬೇರೆ ತೊಂದರೆ ಏನೂ ಆಗಬಾರ್ದು. ಹಾಗೆ ಗಟ್ಟಿ ಇರುವಂತ ಜಾಗದಲ್ಲಿ ಮಾಡಿದ್ರೆ ಇದೀಗ 500 GSMನ HDP geo membrane sheet ಉಪಯೋಗ ಮಾಡಿದ್ದು. ಇದೆಲ್ಲವನ್ನು ಕಿಂಗ್ಸ್ಟನ್ ಕಂಪನಿಯ ಜಿಯೋ ಮೆಂಬ್ರೇನ್ ಶೀಟ್, ಅದರೊಳಗೆ ಜಿಯೋ ಟೆಕ್ಸ್ಟೈಲ್ ಶೀಟ್ ಅಂತ ಹೇಳಿ ಉಪಯೋಗ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಇದರಲ್ಲೆಲ್ಲ ಕಲ್ಲು ಏನಾದರೂ ಹರಿತ ವಸ್ತುಗಳು ಇರ್ತದೆ. ನಾವು ಗುಂಡಿ ಮಾಡಿದ್ರು ಕೂಡ ಫುಲ್ ಫಿನಿಶಿಂಗ್ ಅಷ್ಟು ನೈಸ್ ಆಗಿ ಬರುದಿಲ್ಲ ಅಲ್ವಾ? ಇದೇ ಇದ್ರೆ ಏನಾದ್ರೂ ಡ್ಯಾಮೇಜ್ ಆಗೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಕೆಳಗೆ ಜಿಯೋ ಟೆಕ್ಸ್ಟೈಲ್ ಶೀಟ್ ಹಾಕಿ, ಅದೊಂದು ಬಟ್ಟೆ ರೀತಿ ಇರ್ತದೆ, ಬಿಳಿ ಕಲರ್ ಇರ್ತದೆ, ಅದರ ಮೇಲಿಂದ ಜಿಯೋ ಮೆಂಬ್ರೇನ್ ಶೀಟ್ ಹಾಕ್ತಾರೆ. ಹಾಗಾಗಿ ಸೇಫ್ಟಿ ಜಾಸ್ತಿ, ಲೈಫ್ ಜಾಸ್ತಿ ಇರ್ತದೆ. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.